ನಾಲ್ಕು ಸಾವಿರ ರೂಪಾಯಿ ಬಿಲ್ ಆಗೈತ್ರಿ.
ಅರ್ಬಿ ತಂದಾರ ನೋಡು ಒಂದ್ ಪೇಜಿನ. ನಮ್ಮವ್ವ ಚಪ್ಪಲ್ ಇಲ್ಲ ಅಂತೇಳಿ ಬಾಯಿಗೆ ಬಡಿತೀನಿ.
ಹೇಳಿಲ್ಲ ಆಕೆ, ನಾ ಚಪ್ಪಲ್ ಅಲ್ಲೇ.
ಅಲ್ಲಿ ಚಪ್ಪಲ್ ತಂದ್ ತರ್ತೀರಿ ನೀವು? ನಮ್ಮ ನನ್ನ ಕಾಲಾಗಿನ ಚಪ್ಪಲ್ ಅಳ್ತಿ ಎಂಟ್ ನಂಬರ್ ಗೊತ್ತೈತಿ.
ಯಾವ ನಾ ಚಪ್ಪಲ್ ನೋಡಿ ಬೇ.
ನಾವೇನ್ ತಿಳ್ದಂಗ ಮಾಡತ್ತೇವೆ?
ತಿತ್ತಿ ನೀನು ಬಾಯಾರ ಅಂತ.
ಹಿಂಗ್ ಕುಂತಾಳ, ಹಿಂಗತ್ತ ಹೆಂಗ್ ಹೊಡಿತೇನ ಗೊತ್ತೈತಿ ಆಕಿ.
ಎಷ್ಟು ಅದಾವ ಇಲ್ಲಿ ಒಳಗ ಅದಾವಲ್ಲ, ಹದಿನಾಲ್ಕು ಅದಾವ.
ಯಾರ್ದು ಇದು? ಯಾರ್ದು ಇದು? ಫ್ರೆಂಡ್ಸ್ ನೋಡ್ರಿ, ಈಗ ಮನಿಗೆ ಬಂದೀವಿ ನಾವು. ಇಟ್ಟು ಅರಬಿ ತಗೊಂಡ್ ಹೋಗಿದ್ದಕ್ಕೆ ನಮ್ಮ ಅವ್ವ ಕಾಲ ಮಾಡ್ತಾ ಹೊಡಿತಾಳೆ. ಏನ್ ಮಾಡ್ದ ಅಂತ ತೊಗೊಂಡ್ ಬರ್ರಿ.
ನಾಲ್ಕು ಸಾವಿರ ರೂಪಾಯಿ ಬಿಲ್ ಆಗೈತ್ರಿ, ನಾಲ್ಕೂವರೆ ಸಾವಿರ. ಅದ್ರ ರಿಯಾಕ್ಷನ್ ಹೆಂಗೈತಿ ನೋಡ್ ಬರ್ರಿ ಬರ್ರಿ.
ಏನ ನೋಡ್ತಾಳೆ.
ಸುಸ್ವಾಹ.
ಏನೋ ಅರಿವು.
ಗೊತ್ತಿತ್ತಾ?
ಇಟ ಮಟ ಇದು ಇದನ್ ಮಾಡತ್ತಾಳ ಆಕಿ, ಬೇಕತ್ತಾಳ ಅಂತಾರ, ಹೇಳಂಗಿಲ್ಲ ಬಿಡಂಗಿಲ್ಲ.
ಹ್ಮ್ ಸುಮ್ ಸುಮ್ಕ ಅರ್ಬಿ ತೊಗೊಂಬರೋದು, ಈ ನಮೂನಿ ಹೊತ್ಕೊಂಡ್ ಬರ್ತಿರಲ್ಲ ಒಂದ್ ಇಬ್ರು ಹೋಗಿ.
ಪಲಂಗ್ರಕ್ ಹೋಗಿಡ್ತಾರ, ಅಲ್ಲಿ ಹೋಗಿಡ್ತಾರ.
ಅರ್ಬಿ ತಂದಾರ ನೋಡು ಒಂದ್ ಪೇಚಿನ.
ತೋನ ತಕ್ಕಿದಂದೆ.
ಗಿಡ್ಡ ಗಿಡ್ಡಗ ಗಿಡ್ಡ ತಗೊಂಡ ನನಗಿಲ್ಲ.
ಹೆಂಗಸರ್ಕಿಂತ ಬಲ ಏನ್ ಮಾಡ್ತಾರ ಬಿಡು ಹೆಂಗ ಅಂತ. ಮೊನ್ನೆ ಮೂರೇನ್ ನಾಲ್ಕು ರೀ, ಮತ್ತ್ ಈಗ ಹೊಳ್ಳಿ ಮತ್ತ್ ಹೊಲ್ಸಾಕ ಹಾಕಿ ಬಂದಿಲ್ಲ.
ದೊಡ್ಡ ಏನಂತ ಅದಕ್ಕೆ.
ಯಾವ ಪ್ಯಾಂಟ್ ಅವ ಪ್ಯಾಂಟ್ ಹಾಕಿದ ಒಂದ್ ಬೈ ಒನ್ ಗೆಟ್ ಒನ್ ಇತ್ತು ಬ್ಯಾ. ಯಾವ ಒಂದ್ ಪ್ಯಾಂಟ್ ತೊಂದ್ರ ಒಂದ್ ಫ್ರೀ, ಒಂದ್ ಅಂಗಿ ತೊಂದ್ರ ಒಂದ್ ಫ್ರೀ.
ಆಕಿ ಪಾಪ ಕಾಲ ಚಪ್ಪಲ್ ಇಲ್ಲ ಅಂತ ಹಾಯ್ ಚಪ್ಪಲ್ ಹಾಕೊಳಕಂತ ಅವ್ವ ಚಂಪಲ್ ಹೊಲಸ್
ಹೌದ್, ಮತ್ತ ನಾ ಚಪ್ಪಲ್ ಹಾಕೊಂಡೇನೆ ಅಪ್ಪ. ಆವಾಗ ಹೇಳಿದೀನಿ, ಒಂದ್ ಜೋಡಿ ಚಪ್ಪಲ್ ತರ, ನಮ್ಮವ್ವ ಚಪ್ಪಲ್ ಇಲ್ಲ ಅಂತೇಳಿ ಬಾಯಿಗೆ ಬಡಿತೀನಿ.
ಮೈಸೂರಿಂದ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಹೇಳಿಲ್ಲ ಆಕೆ, ನಾ ಚಪ್ಪಲ್ ಅಲ್ಲೇ ತೊಗೊಂಬರು ಬಾ.
ಅಲ್ಲಿ ಚಪ್ಪಲ್ ತಂದ್ ತರ್ತೀರಿ ನೀವು?
ಯಾವ ನಾ ಚಪ್ಪಲ್ ನೋಡಿ ಬೇ.
ನಮ್ಮ ನನ್ನ ಕಾಲಾಗಿನ ಚಪ್ಪಲ್ ಅಳ್ತಿ ಎಂಟ್ ನಂಬರ್ ಗೊತ್ತೈತಿ, ತಗೊಂಡ್ ಬಂದ್ರಿ ನೀವು?
ಅಲ್ಲಿ ನಮ್
ಎಂಟ್ ನಂಬರ್ ಕೊಡಂದ್ರ ಕೊಟ್ಟ ಕೊಡ್ತಾರಲ್ಲ ಆ ಚಪ್ಲಿ.
ಕೆನಿ ಮ್ಯಾಗ ಮೂಡ್ಸಾಕ ನಾ ಹೇಳಿನಿ.
ಆ
ನೀ ಹೇಳಿದಿ ಹೆಂಗ್ ಕುಂತ ಕರ್ತ ಇನ್ನೂ ಕರ್ತ್ ಕುಂತಿಲ್ಲ ಪುಣ್ಯಕ್ಕ.
ಮಾಡ್ಬೇಕು.
ಯಮ್ ಏನ್ ಮಾಡ್ತೀವಿ? ಹಾ.
ಅದ್ ಬಿಚ್ಚ, ಅದ್ ಗಂಟು ಬಿಚ್ಚ, ಹಂಗ ಹಾಕಿ ತುರುಕ್ತಲ್ಲ ಅದು.
ಅದಕ್ಕೆ ತಾಳಿ ಪುಣ್ಸಾಕತ್ತಾಳ ಕುಂತ್ಕೊಂಡ್. ಚಲೋ ಮಾಡ್ರಿ.
ಆ ಪ್ಯಾ- ವ- ಅಲ್ಲ ಬೇ, ಅದು ಒಂದ್ ತಗೊಂಡ್ರ ಒಂದ್ ಫ್ರೀ ಇತ್ತವ.
ಏನಿಲ್ಲವ. ಖರೀದಿ ಬಿಗಿದು ಪ್ಯಾಂಟ್ ಹೇಳಿದ್ರ ಅವ ಗಿಡ್ಡ ಅಂದಿದ್ದ, ಅದನ್ನ ಕೊಡಿಸಿದೆ. ನಾವೊಂದು ಅರ್ಬಿ ತೊಗೊಂಡ ಅಷ್ಟೆ. ಏನಿಲ್ಲ, ಹಂಗೆ ಕಾಣತಾವ.
ಅದು ಆಗ್ಲಿಗೆ ಖಾನ ಆತಿವ್ರಿಗೆ ಒಂದೊಂದ್ ಪೆಂಡಿ ಗಂಟೆ ತಂದ ನಾಲ್ಕು ಡ್ರೆಸ್ ಅದಾವ.
ತಂದಿ ಗಂಟೆ ಅಲ್ಲೇ ಹಂಗ ಅನ್ನತೀನಿ.
ಆ ಕೈಚೀಲ ತೋರ್ಸ್ಕೊಂಡ್ ಬಾ ನಿನಗೆ.
ಈ ಜಸ್ಟ್ ಅದ ಮಾತಾಡಿ ಮಾತಾಡಿ ಇಡ್ಬೇಕಂತ ನೋಡತ್ತಿ ನೋಡ.
ಆಕಿ ಏನೇನ್ ನೋಡತ್ತ ಮಾಡ್ಲಿಕ್ಕೆ.
ಹಾ.
ನಾರ್ಮಲ್ ತೊಗೊಂಬ ಅಂದಿದ್ಳ ಆಕಿ. ಹೇಳಿದ್ದಿಲ್ಲ.
ಆ ಚಾಕ್ಲೇಟ್ ಫ್ಲೇವರ್ ತಗೊಂಡ್ ಬೇಡ, ಚಾಕ್ಲೇಟ್ ಫ್ಲೇವರ್.
ತಿಳ್ದಂಗ ಮಾಡಾಕತ್ತಾರ ಅವ್ರ.
ನಾವೇನ್ ತಿಳ್ದಂಗ ಮಾಡತ್ತೇವೆ? ಏನ? ಹಾ.
ಫ್ರಿಜ್ನಾಗ ಇಟ್ರೆ ಏನಾಗಲ್ಲ ಅದಕ್ಕೆ? ಫ್ರಿಜ್ ಐತಲ್ಲ. ಇವ್ ಏನು ಮಾಡತ್ತೀವಿ?
ಕಣ್ ಕಾಣ್ತೈತಿಲ್ಲ ಯಾಕ ನೀ ಏನ್ ಅರ್ಬಿ ತೊಗೊಂಬರಕ್ ಹೋಗುದು? ಏನೋ ಒಂದ್ ಸ್ವಲ್ಪ ಹೋಗಿನೇ ಇಲ್ಲ ಹಂಗ ಅರ್ಬಿನ ತುಂಬ್ಕೊಂಡ್ ಬರ್ತೀರಿ.
ಇವು ನಾ ಹೇಳಿ ನಿಂಗೆ ಬ್ಯಾಡ ಅಂತ ಹೇಳೆ ಯಾವ್ದಾನ ಹೇಳೌದ
ಏ, ನೀ ಚಪ್ಪಲ್ ತಗೋ ಅಂತ ಅಂದಿದ್ದೆಲ್ಲ ನಾನು ನಿನಗ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ನನಗ.
ಮೊನ್ನೆ ಮೊನ್ನೆ ಒಂದ್ಸಲ ಮಾಲಿಗೆ ಹೋದಾಗ ಹೇಳಿನಿಲ್ಲ, ಎಂಟ್ ನಂಬರ್
ಅಕ್ಕಿ ಯಾವಾಗ?
ಆ ಚಪ್ಪಲ ಒಂದ್ ಜೋಡಿ ಅರಿಬಿ ತೊಗೊಂಬಂದು ಸಮಾಧಾನ ಅಕ್ಕ ಏನ್ ತಾನ ತಗೊಂಡಿರ್ತಾರ.
ಚಪ್ಪಲ್ ತಂಬರ್ರಿ. ಹಾ.
ಗೊತ್ತಕ್ಕ ಅವ್ನು ಆಳತಿ ನಮಗ.
ಒಂದ್ ಒಂದ್ ಏನಾರ ಐತಿ ಕಮ್ಮಂದ ಹಾಕೊಲಿಕ್ಕ.
ಹೋಗೋ ಟೈಮಿಗೆ ಜಗಳ ತಗೊಂಡ್ ಕುಂಡಿರ್ತಿ.
ಸುಮ್ಮನೆ ಏನ್ ಮಾಡ್ರಿ ಅಂತ ಮಾತಾಡ್ತೀರಿ.
ಹೋಗೋ ಟೈಮಿಗೆ ಜಗಳ ತಗೊಂಡ್ ಕುಂದ್ರ.
ಎಲ್ಲಿ?
ಒಂದು ಯಾವಾಗಾರ ಕರ್ಕೊಂಡ್ ಹೋಗೋಣ ಬಾ ಅಂತ ಕರಂದ್ರ ಸಾಕು, ಜಗಳ ತಗೊಂಡ್ ಕುಂಡಿರ್ತಾ. ಮತ್ತ ಎಲ್ಲ ಗಿಡ್ಡು ನನ್ನ ನೋಡ್ಬೇಕಾದ್ರ.
ಏನ್ ಹತ್ತಾಗ ಅರ್ಬಿ ತಗೋತೀನಿ?
ಏ, ನಾ ಎಲ್ಲಿ ತಗೊಂಡನೆ ನಿನಗ?
ಆ ಮನ್ನಿ ಸಲ ನೀನೇ ತಗೊಂಡೆ.
ಗುದ್ಲಿ ನಿನಗೆ ಮಸಡಿಗೆ.
ಆ ಹೊಲಿದ ಈಗ
ನೀವು ಮೊದಲೇ ಅದಕ್ಕೆ ತಗೋತಿದ್ರೆ, ನಾ ಈಗ ತಗೊಂಡ ಫಸ್ಟ್ ಎರಡ್ ಎರಡನೇ ಸಲ ತಗೋದಿದ್ನ.
ನಿಮ್ಮ ಅವ್ವ ತುಸ ತಂದ್ಕೊಟ್ಟಾಳ.
ಯಾವಾಗ ಎಲ್ಲಿದಾವ ನಿಮ್ಮ? ನಾನು ಅರಿಬಿ ನೋಡ್ರಿ.
ನಾ ನನ್ನೂರ ಎಲ್ಲದ ಇಲ್ಲ ಹಂಗಾರ.
ಕ್ಯಾಮ್ರಾ ತೋರಿ. ಇದ ನಂದ್ರಿ, ಇದಿಷ್ಟೇ ಒಂದ ಏನ್ಸರ ಒಂದ್ ಆರು ಏಳು ಜೋಡಿ.
ತಡಿ, ಒಂದೇ ನಿಮಿಷ, ಒಂದೇ ನಿಮಿಷ ತಡಿಯ.
ಇಲ್ಲಿ ನೋಡಿ, ಇಲ್ಲಿ ಕೇಳಿ, ಇದ ಇವ ಇವೆಲ್ಲ ಇವ್ರನ್ನೇನೆ.
ಹ್ಮ್ ಹ್ಮ್
ಮತ್ತ್ ಇನ್ನ ಟಚರ್ ಮ್ಯಾಲ್ದಾವ್ರಿ.
ಯಾರು?
ಬರೀ ನಂದು ಒಂದೇ ಸೋಕೇಸ್. ಇದೊಂದೇ, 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 ಇದೊಂದೇ.
ಯಾರು ಅದ ನೋಡ್ತಾವ.
ಓ, ಯಾವ್ದು ನೋಡಪ್ಪ. ಬ್ಯಾ ಈಗ ಹಾಕೊಂಡ್ರ ಇನ್ನೊಂದ್ಸಲ ಆರ್ಡರ್ ಮಾಡ್ತಾನ, ಇನ್ನೊಂದು ಆರ್ಡರ್ ಮಾಡ್ತಾನ ಅಂತ ಅಂತಿದ್ದಲ್ಲ.
ಎಲ್ ಮಾಡೇ ಮಾಡೇ ನೀನ ಇದು?
ಹ್ಞೂ, ಮಾಡಿದ್ ನೋಡೇನ, ಅದಕ್ಕೆ ಹೇಳ್ತೀನಿ.
ಎಲ್ ನೋಡಿ?
ಆಕಿಗೆ ಮೊನ್ನೆ ಆರ್ನೂರು ರೂಪಾಯಿ ಬಡ್ದೇನಿ. ಮತ್ತ ಆ ಆರ್ನೂರು ರೂಪಾಯಿ ಎಲ್ಲ ಮೂರ್ ಟೀ ಶರ್ಟ್ ಹಳಿವು ಮ್ಯಾಲ ಇಡುದು, ಕೆಳಗ ಹೊಸ ಸೇರ್ಸುದ.
ಯಾರು ಯಾರು ತಗೊಂಡಾರು? ನಾ ತಗೊಂಡ್
ಅಲ್ಲಿ ನೋಡ್ ನೋಡ್ ತೋರಿಸ್ತಾ ನಡಿ, ನೀನು ಹಂಗ ಮಾಡ್ತೀಯ.
ನಾ ತಗೊಂಡ್
ತಂದ ಹಿಂಗ ಎಬ್ಸುದ, ಹಿಂಗ ಹೊಸ ಸೇರ್ಸ್, ಹೊಸಾದ ಇಲ್ಲಿ ಇಡುದ. ನಾನ್ ಏನಾರ ಮಾಡ್ಸಾಕ ಏನಾರ ಅರಿಬೇಕಾದ್ರ ತೆಗ್ಯಾಕ ಹೋದ್ರ ಇವ್ ಯಾವಾಗ
ಒಂದ್ ತೊಗೊಂಡ್ರ ಒಂದ್ ಫ್ರೀ ನೋಡ್ ಮೇಘ. ಅದು ಮೇಘ, ಒಂದ್ ತೊಗೊಂಡ್ರ ಒಂದ್ ಫ್ರೀ ಅದ.
ಕ್ಯಾಂತ
ಹಾ,
ತಗೊಂಡಾರ, ಇವ್ ಯಾವಾಗ ಯಾವಾಗ ಹಾಕೊಂಡಿದ್ದೀವಿ, ಯಾವಾಗ ತಂದಿದ್ದೀವಿ
ಚಲೋ ಇಲ್ಲ.
ಅದಕ್ಕೆ ತೊಗೊಂಬಂದೈತಿ.
ಅಂತ ಮತ್ತ ಅವ್ನ್ ತೆಗದ್ ನೋಡುದು.
ಇವೆಲ್ಲ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಅರ್ಬಿ ತಂದು ಹೊಳ್ಳಿ ಬುಡಕ್ ತಂದ್ ಇಡ್ತೀರಿ ಮುಚ್ಚಿ ಮುಚ್ಚಿ.
ಒಂದೊಂದ್ ನೂರು ರೂಪಾಯಿದು ಟಿ ಶರ್ಟ್ ತೆಗೆದ್ ನೋಡ್ಬೇಕಾರ. ಯಾವ?
ಇವ ಹೌದು.
ನಾ.
ಬೈ ಒನ್ ಗೆಟ್ ಒನ್ ತಂದಿನ್ ತೋನ.
ತಂದು ತೋರಿಸ್ಲೇನಲ್ಲ, ಅದಾವ ಈಗ ಮೂರು ಟಿ ಶರ್ಟ್ ಅದಾವ, ಮೂರು ಕಲರ್
ನಂಗಾರ.
ತಂದ್ ತೋರ್ಸ, ತಂದ್ ತೋರ್ಸವ.
ಅದಾವ.
ಅಮ್ಮ ಎಷ್ಟ್ ತಗೊಂಡೇನಿ.
ಒಂದ್ ಹಳದಿ, ಒಂದ್ ಕರೀದ್ ಬಿಳಿ, ಅದ್ರಾಗ ಕೆರ್ಗೆರಿದ ಒಂದ್ ಪಿಂಕ್ ಕೆರ್ಗೆರಿ, ಮೂರ್ ತರ ಅದಾವ.
ಆ ಒಟ್ಟು ಒಂದ್ರಾಗ ಆರ್ಡರ್ ಮಾಡಿದ್ದು ಒಂದ ಮೂರ ಬರ್ತಾವ, ಒಂದ್ ಒಮ್ಮೆ ಏನ್ ಆರ್ಡರ್ ಮಾಡಿದ್ದು.
ಬಾಯ್ ಮ್ಯಾಗ ಬಡ್ರಿಟ್ಟಲ್ಲ ಬಿರ್ಸಂಗ ಹಲ್ಲ ರೊಕ್ಕ ನಿಮ್ಮ.
ನೋಡ, ಗೊತ್ತಾವಲ್ಲ ಅವ್ವ, ಒಂದ್ ಅರಿಬಿಲ್ಲ, ಚಪ್ಪಲ್ ಇಲ್ಲ, ಡಮ್ರ ಗೊತ್ತಾಕದಿಲ್ಲ ನಮ್ಗ. ಬೈತ್ ಮಂದ್ ಬಂದ್ ಕೂಡಲೇ ಒಂದ್ ಕ್ಯಾಮ್ರಾ ಹಿಡಿದಂಗ್ ಕಲ್ತ್ ಬಿಟ್ಟ.
ಏನ್ ಕ್ಯಾಮ್ರಾ ಹಿಡಿದೆ ಕೊಡ್ಲ ನಿನ್ನ ಬಂದ್ ಮಾಡಿದ್ರ.
ಅರ್ಥ ಆಯಿತು ಅನಿಸುತ್ತೆ.
ಗೈಸ್, ನೋಡಿದ್ರಲ್ರಿ ಹೆಂಗಿತ್ರಿ ಅರ್ಬಿ ತೊಗೊಂಬಂದ ಅನ್ನೋದಕ್ಕೆ ರಿಯಾಕ್ಷನ್ ರೀ. ಹ್ಞೂ, ನಾ ಹೇಳಿಲ್ರಿ ಬೈತಾರ ಅವ್ರು ಅಂತ ಹೇಳಿ. ನಾ ಬ್ಯಾಡ ಬ್ಯಾಡ ಅಂದ್ರು ಇವ ಅದನ್ನಲ್ರಿ ನಮ್ಮ ತಮ್ಮ ತಗೊಳ್ಳೋಣ ತಗೊಳ್ಳೋಣ ಅಂತ ಹೇಳಿ ಕಾಡ್ಸಿದ್ರಿ.
ಮೂರ್ ಅರ್ಬಿ ತರಾಕತ್ತಿ.
ಆ ಕಾರಣ.
ಮೂರ್ ಅರ್ಬಿ ಮೊದ್ಲ, ಎರಡ್ ಅರ್ಬಿ ಮೊದ್ಲ ಅವ ಹೊಲ್ಸಿದ್ಲ ಒಂದಿಗ ಒಂದ್ ವರ್ಷದಾಗ. ಆಮೇಲೆ ಮತ್ತ್ ಇವ್ ಅರ್ಬಿ, ಆಮೇಲೆ ಅಕ್ಕ ಹೊಲ್ಸಿದ್ದು.
ಹ್ಮ್ ಇವ ಹಾ ಹೋದ ವರ್ಷನು ನಿನ್ನು ಎಟ್ ಲೆಕ್ಕ ಎಟ್ ನಿಮ್ಮ ಒಳ್ಳೆ ನಿಮಗ್ ಹಾಕೊಳಕ್ ಆಗಿದ್ದೆ ಅವ್ರದ್ದ ನಂದು ಗೊರಮಗ ಕೊಟ್ ಕಳ್ಸತ್ತವನ ಬ್ಯಾಗ್ ಗಂಟೆ.
ಹೋದ ಅಲ್ಲಿ ನೋಡ.
ಏನು ನೀ ನೀ ಕೊಡಿಸ್ತಾರಂಗ ಆತನ ಜೋಕುಮಾರ.
ಮತ್ ನನಗೇನ ಕಾಣತ್ತ ಆಕೆ?
ದೊಡ್ಡ ಆಗ್ಯಾನ ದೊಡ್ಡ ಆಗ್ಯಾನಂತ ಒಮ್ಮೆಮ್ಮೆ ಮೂರ್ ಮೂರ್ ನಾಲ್ಕು ನಾಲ್ಕು ಪ್ಯಾಂಟ್ ತರತ್ತಿ.
ಯಾರು ಅಂದಾರ ಹೇಳ.
ಎಲ್ ಪ್ಯಾಂಟ್ ಮೂರ್ ಅದಾವ.
ಮೂರ ಕಣ್ ಕಾಣಿಸಲ್ಲ.
ಆಕಿದ ಒಂದದ, ಅದು ಹಾಕಿದ ಒಂದ ತಗೊಂಡ್ರ ಒಂದ್ ಫ್ರೀ ಅಂತೆ, ಬೈ ಒನ್ ಗೆಟ್ ಒನ್ ಒಂದ್ ಕೊಟ್ಟಾರ ಅವ್ರ.
ಅಯ್ಯೋ, ಇಲ್ಲ ರೀ ಅಮ್ಮ.
ಹಾ, ಇಡ್ಬೆ ನಾ ನೋಡಿ ಇಡ್ತಂತ ಮಲ್ಕೊನಿ. ನಾಳೆ ಅದ್ ಪೂಜೆ ಗೀಜೆ ಮಾಡ್ಕೊಂಡ್ ಬರ್ರಿ ಇಬ್ರು. ಮತ್ ಸಂಜಿಕ ಅಜ್ಜ ಬರ್ತಾರ, ಹೋಗ್ಬರ್ರಿ. ಆ ಆ ಮಳಿ ಐತಿ ಬಾರಿ ಲಘು ಹೊಂತುಟ್ಲೆ ಮಳಿಗೆ ಎಲ್ಲಿ ಹೋಗಿ ಅಲ್ಲಿ ಸಿಕ್ಕೊಂಡ್ ಸಾಯ್ತಿ.
ತೆಗದಿಡ ಕತ್ರಿ, ತೆಗದಿಡ, ತೆಗದಿಡ ಕತ್ರಿ, ತೆಗದಿಡ. ಏನು ಮಾಡ್ತಿಲ್ಲ
ಏನ್ ಮಾಡ್ತೀವಿ ನೋಡುವ.
ಏ ಒಂದ್ಸಲ
ಏನು ಅರ್ಥ ಮಾಡ್ಕೋಬೇಕು ಅಷ್ಟೇ.
ಊಟ.
ಅರಿಬಿ ರೀ ಇಲ್ಲಿ ಟ್ರೆಸ್ರಿ ಆ ಥರ ಸೀರೆ ಅದಾವ. ಅದು ಬ್ಯಾಗ್ ಐತ್ರಿ ಮ್ಯಾಲ, ಒಳಗೆ ಒಂದಷ್ಟು ಅರಿಬಿ ಅದಾವ. ಅದಕ್ಕೆ ಮಗಕ್ಕೆ ಚಂದಗೆ ಮಂಗಳಾರತಿ ಮಾಡತ್ತಾರ ರೀ.
ಅಟ್ಯಾಕ ಕರಗಾತಿ ಬರಬರ್ತ.
ಹ್ಮ್ ಹೊರಗ ಬಿಸ್ಲಾಗ.
ಕರೇನ ಎಟ್ ಕರಗಾತಿ ಹೋಗ್ದಾಯಣ ಹಿಂಗ ಕರಗಾದಿ ಅಂತ ನಂಗೆ ಒಂದ್ಸತಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ಎಟ್ ಬೆಳಗೈದ್ ನನಗಿಂತ ಬೆಳಗೈದ್ದೆ.
ಕರ್ರಗಾಗತಿ ಗಿಡ್ಡ ಯಾವ ಬೇ.
ಮಾಡಿಲ್ಲ ಊಟ.
ಏನು?
ನಾ ಶಾಪಿಂಗ್ ಹೋಗೋಣ.
ಹೋಗಿ ನೀನ ಹೋಗಿ ಇನ್ನಸ್ ತೊಗೊಂಬಂದು ತೋಟಗೋಲ್.
ನಿನಗ್ ನಿನಗ್ ಬೇ
ನನಗೆ
ಹ್ಮ್ ಏನ್ ಮಾತಾಡ್ತಿ?
ಆ ಚಲೋ ಇಲ್ಲ ಅಂತಂತ.
ಹಾ, ಸತ್ತ ಮ್ಯಾಲ ಅಂತ ನೋಡಿಕಿ ನೋಡ. ಆಮೇಲೆ ಆ ಚಂದಿಲ್ಲ ಈ ಚಂದಿಲ್ಲ, ನಿಮಗಾರ ಮಿನ ಮಿನ ತಗೋತೀರಿ, ನನಗಾರ ಎಂತೆಂತಾವ್ ತಗೋತೀರಿ ಅಂತ ಕೇಳಿ ಅನ್ಬಾರ್ದಲ್ಲ. ಹೋಗುನ್ ಬಾ ಅಂತ ನೋಡ್ರಿ ಈಕಿ ನಮ್ಮವ್ವ ಹೋಗುನ್ ಬಾ ಅಂತ ಕರ್ರ ಬರಂಗಿಲ್ಲ. ಇಲ್ಲೊಂದ್ ಇಲ್ಲಿದ್ದ ಜಗಳ ಗಿಗಳ ತಗೊಂಡ್ ಕುಂಡ್ತಾಳ. ಮತ್ತೀಗ ಹೋಗ್ ಬಂದ್ರೆ ಹಿಂಗಂತಾಳ. ಹೋಗೋಣ ನಾಳೆ?
ನಮ್ಮ ಅವ್ವ ಉಲ್ಟಾ ಅದಾಳೆ.
ನೀವು ಕರೆದ ಪ್ರೀತಿಯಿಂದ ಕರ್ರ ಬರ್ಲಕ್ಕಿ, ಆ ಜಗಳಾಡೆ ಬರಾಕಿ.
ಹಾ,
ಏ, ನನ್ನ ಯಾಕೆ ಕರ್ದಿಲ್ರು ನಿಮ್ಮವ್ರು? ಒಟ್ಟ ಮಾತಾಡ್ಬೇವ,
ಆಮೇಲೆ ನಂದು
ಸಾಕಿಡು ಫೋನ್.
ನೀ ಮಾತಾಡಂಗಿಲ್ಲ ಅಂತ ಅನ್ನತ್ತಾರ ಬೇ ಅವ್ರೆಲ್ಲಾರು. ಹೇಳ, ಮಾತಾಡ್ಸ ಆಕಿ.
ಆ ಮಕ್ಕ ಗಂಟ ಹಾಕಿ ಇಟ್ಕೊಂಡು ಅಂತಂದಾರ, ಅದಕ್ಕ ಕ್ಲಾರಿಟಿ ಕೊಡಲ್ಲ ಅಂತ.
ಹಾ, ಈಕಿ ಇಲ್ಲಿ ನೋಡಿಲ್ಲಿ, ನಿಮ್ಮ ನಿಮ್ಮ
ಏನು ಫೋನ್?
ನಿಮ್ಮ ಓನ್ ಮಕ್ಕದಾಗ ಖುಷಿನೇ ಇಲ್ಲ
ಖುಷಿನೇ ಇಲ್ಲ,
ಒಂದ್
ನಿಮ್ಮ
ಖುಷಿನೇ ಇಲ್ಲ.
ಸಾವಿರ ಮಂದಿ ಹಾಕ್ಯಾರ ಬೇ ಕಮೆಂಟ, ಒಂದ್ ಸಾವಿರ ಮಂದಿ.
ಅಂತಾರ ಏನ್ ಹೇಳಕ್ ಇಷ್ಟಪಡ್ತಿ?
ಹೇಳ, ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಿ?
ಸ್ಟೋರಿ
ನೋಡಪ್ಪ, ನನ್ನ ಮಕ ಹಿಂಗೈತಿ.
ನಮ್ಮ ಮನ್ಯಾಗ ನೋಡಪ್ಪ, ನೋವು ಅದಾವ ನಮಗೆಲ್ಲ ಒಳಗೆ, ನಿನಗೆ ಖುಷಿ ಐತಿ ನಮಗೆ ಒಳಗೆ.
ನಕ್ಕಳಂದ್ರ ಮನಿ ಈ ಬಿಲ್ಡಿಂಗ್ ಹಾರಬೇಕ್ ಹಂಗೈತಿ. ಮತ್ತ
ಅಯ್ಯ, ನೋವಿದ್ರ ಅದ್ರ ಪಾಡಿಗಿರ್ತಾ ಹೋಗ್ಬೇಕು, ಖುಷಿಯಾಗಿರ್ಬೇಕ, ಮಂದಿ ನಗಸ್ಕೊಂತ ಇರ್ಬೇಕು. ನೋವ ಸಾವಿರ ಇರ್ತಾವಪ್ಪ, ಸಾವಿರ ನೋವಿದ್ರು ಒಳಗ್ ಮುಚ್ಚಿಟ್ಕೊಂಕಾರ ನಗ್ಕೊಂತ ಇರ್ಬೇಕು. ಅವ್ರಿಗೆಲ್ಲ ತೋರಿಸ್ಬಾರ್ದು ಅವ್ರನ್ನ. ಅವ್ರ ಏನನ್ನತ್ತಾರ, ಸುಮ್ಮ ನೀ ಯಾವಾಗ್ಲೂ ಇರೋದು ಹಿಂಗಿರ್ತಿ, ಅವ್ರನ್ನ ಕೂಡ್ಸು ಖುಷಿ ಇಲ್ಲೇನೋ ಫೋನಿಗೇನೋ ಅಂತಾರ. ಆ, ನಿಮ್ ನಿಮ್ಮ ಅವ್ವನ್ ದುಃಖ ದುಃಖ ಎದ್ರಾಗ ಅಲ್ಲಿದ್ರಾಗ ಕಾಣಕತ್ತೈತಿ ಅಂತ ಕ್ಯಾರ ಹೇಳಿ ಮಾತಾಡ್ತ.
ನಿಮ್ಮ ಅವ್ವ ಕಷ್ಟಪಟ್ರು.
ನನ್ ನಗು ನಿನ್ನ ದುಃಖ ಅಂತ ಹೆಂಗ ಅನ್ನತ್ತಾರ ನೋಡಿ ಅವ್ರು.
ಕರಿ ಅಂತ
ಏಯ್, ಏನಂತ ಆಕಿ?
ಕರಿ ಅಂತ
ಏನು ಖರೆ ಅಂತ
ಖರೆ ಅಂತ ಹೇಳ, ಚಂದ ಹೇಳಾರ ಹೇಳಂಟ ಮಾತಾಡ, ಏನಂತಿ?
ಏನು ತಂದು ಹಾಕಾಕ ಬಂದ್ ಹಾಕಾಕ ಯಾರು ಅದಾರ ನೋಡಿ ಇಲ್ಲಿ ಎಲ್ಲ ಥರ ದುಡ್ಯಾಕ ಮಾಡಾಕ ಯಾರು ಇಲ್ಲ ಗಂಡ್ಮಕ್ಳು ಮನ್ಯಾಗ.
ಈಗ ಹೊಂಟೈತಿಲ್ಲ ಈಗ ಗಂಡ್ಮಕ್ಳು ಏನ್ ಮಾಡ್ತಿ? ಈಗ ಹೊಂಟೈತಿಲ್ಲ ಸಣ್ಣಗ ನಡ್ಕೊಂತ ಜೀವನ. ನೀ ನೀ ಎದಕ್ ಮಕ ಗಂಟೆ ಹಾಕಿದ್ದೆ ಅಂತ ಕ್ಲಾರಿಟಿ ಕೊಡಿ. ನನ್ನ ಮಕ ಇರೋದ
ಕೊಡ್ಬೇ.
ಬಂದ್ ಮಾಡ್ಬೇಕಂದ್ರಿಪ್ಪ, ಬೈಯಾಕತ್ತಾಳ್ರಿ ಆಕಿ. ನಂದರಿ ಪ್ಯಾಂಟ್ ನೋಡ್ರಪ್ಪ ದೋಸ್ತ, ಏನಾಗೈತಿ ಅಂತಂದ್ರ ನಮ್ಮ ನಮ್ಮ
ಕಾಲು ಬೀಳ್ಬಡಕ ಅಟ್ ದೊಡ್ಡವಿಲ್ಲ.
ಅಪ್ಪ ತಮ್ಮ, ನಾನು ನಿನ್ನ ಕಾಲ್ ಬೀಳತ್ತಿರೋ. ಛೇ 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 ಛೇ, ನಾ
ಹಾ,
ನಾ ನೆಟ್ ಹಾಕ್ರಿ,
ಇಲ್ಲಿ ಕುಂತೀನಿ.
ಓಕೆ, ಹಂಗ.
ನಾನು ನೆಟ್
ಏನಂತಂದ್ರ ಮಕ ಇರೋದು ಹಂಗೈತ್ರಿ. ಗಂಡ್ ಮಾರಿ ಹಾಕೊಂಡ ಅವ್ರ ಅವ್ರ ಗಂಡ್ ಮಾರಿ ಹಾಕೊಂಡಿಲ್ಲ, ಅವರು ವೆರಿ ಸ್ಟ್ರಿಕ್ಟ್ ಅದಾರಿ. ನಗಾಕತ್ರಿ ಇಡೀ ಬಿಲ್ಡಿಂಗ್ ಹಾರ ಬೀಳ್ಬೇಕ್ರಿ, ಇಡೀ ಏನದು ಇಂಡಿಯಾನ ಭೂಮಿನೂ ಕುಸಿದು ಬಿಡ್ಬೇಕ್ರಿ, ಹಂಗ ನಗ್ತಾರ. ನಕ್ರ ನಕ್ಕಿಲ್ಲ ಅಂದ್ರೆ ಸೈಲೆಂಟ್ ಅಂದ್ರೆ ಸೈಲೆಂಟ್. ಸೋ ಇನ್ನೋಸೆಂಟ್ ಮದರ್. ನಮ್ಮ ಅವ್ವ ಭಾಳ ಇನ್ನೋಸೆಂಟ್ ಅದ ಅಂತ ತಿಳ್ಕೊಂಡು ನೀವು ಅನ್ಕೋತೀರಿ. ಯಾಕೆ ಜಗಳ ಮಾಡಕತ್ತಾಗ ಬೇಕಾದ್ರೆ ನೀವು ಒಂದು ವಿಡಿಯೋ ಮಾಡಾಕ್ತೀರಿ.
ತಗದ ತಿಕ್ಕತ ತಗದ ತಿಕ್ಕತ ತಗದ ತಿಕ್ಕತ ತಗದ ತಿಕ್ಕತ ತಗದ ತಿಕ್ಕತ ತಗದ ತಿಕ್ಕತ.
ಬರ್ರಿ ನಿಮ್ಮವ್ರು.
ಮುಂದಿಂದ ತಗದ
ಆ ಸುತ್ತಗಟ್ಟೆ ಹೆಂಗ್ ಮಾಡಿದ್ದ ಹಂಗ ಹೋಗಲ್ಲಿ ಹೇಳ್ತಾನ.
ಆ ಚ ಚ ಚ ಚಿ ಚ ಚ ಚ.
ಜಿಗರ್ ಹೆಂಗ್ ಹೋಗಿದ್ದೆ ಕಡಿಮೆ ಅಲ್ಲತ್ತೆ.
ಮಂಗ್ಯ ಜಿಗದ ಕ್ಯಾಸ.
ಹೊಡೆದ ಬಿಡ್ತಾಳೈತಿ ನೋಡ್ರಿ, ಭಾಳ ಇದನ್ನ ಮಾಡಿರ.
ಮತ್ತ ಮಂದಿ ಎಲ್ಲಿದ್ದು ಮಾತಾಡ್ಸೋ ಮಾತಾಡ್ಸೋಬೇಕನ?
ಸುಮ್ಮೀರ ಸುಮ್ಮೀರ ಮತ್ತ.
ಸುಮ್ನಿರ್ ನೀನು, ಹಂಗ್ರಿ ಹಿಂಗ್ರಿ ಅಂತ ಕರ ಮಾತಾಡಂಗಿಲ್ರಿ ಈಕಿ ನಮ್.
ನಮ್ಮ ಜಾಗದಾಗಿದ್ದ ನಮ್ಮ ಜಾಗದಾಗಿದ್ದ ನಮ್ಗ ಬೆಂಕಿ ಹಚ್ಚೋಕ ಅಂದ್ರ ಮತ್ತ ಸಣ್ಣ ಬರೋದಿಲ್ಲ.
ಹೊಟ್ಯಾಗ ಕುದೀತದ ಬೆಂಕಿ
ಮನ್ಯಾಗ
ಅದು ಮೊನ್ನೆ ಒಂದ್ ಜ
ಹತ್ತೈತದೆ.
ಹೆಣ್ಮಕ್ಳು ಅದಾರ ಮಾತಾಡಕ.
ಅದ್ರಿ ಇರ್ಲಿ. ಹಾ, ಅದು ಮೊನ್ನೆ ಒಂದ್ ಜಗಳ ಆಗೈತೆ. ಜಗಳದಾಗ ಆಕಿ ರುದ್ರಾವತಾರ ತೋರ್ಸಿದ್ರಿ. ಅವಾಗ ಏನಾರ ನಾವು ವಿಡಿಯೋ ಮಾಡಿದ್ರು, ಯವ್ವ ನಿಮ್ಮ ಅವಳ ಸಮಾಸಕ್ ನಾವು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇದು ಹೆಂಗ್ ನಗತ್ತದ?
ನೆನಸ್ಕೊಂಡ್ರೆ ಇನ್ನೂ ನಗಿ ಬರ್ತೈತೆ.
ಆಕೆ ಕಡಿಮೆ ಅಲ್ಲ ಹೋಯ್ತಿ.
ಏ ಬಿಡ್ರ, ಬಾಯ್ ಹೇಳ್ಬಾರ್ದನ. ನಿಮ್ಗೆ ಇನ್ನೂ ನೋಡಿಲ್ರಿ ರುದ್ರಾವತಾರ. ರುದ್ರಾವತಾರ ನೋಡಿ ಅಂದ್ರೆ ನೀವು ಅಕಾರ ಸಾಕ್ರಿ ಅಂದ್ಬಿಡ್ತೀರಿ, ನೀವು ಕೈ ಮುಗಿಬಿಡ್ತೀರಿ. ಅದಕ್ಕೆ ರೀ ಹೇಳಕತ್ತೇನ್ರಿ friends, thank you so much for watching. Next ನಮ್ದು ಚಾನಲ್.
ಕರಿ ನೈಟಿ ಒಳಗ.
ಅಯ್ಯೋ,
ಸಾಕ್ ಬಂದ್ ಮಾಡದನ. ಏನ್ ಎಷ್ಟು ಇದನ್ನ ಹಿಡ್ಕೊಂಡ್ ನಿಂದಿರ್ತಿ ಅದನ್ನ ಲೈಟ್ ಹಚ್ಕೊಂಡ್ ಕ್ಯಾಶ್
ಸಾಕ್ ಬಂದ್ ಮಾಡ್ರಿ ಫ್ರೆಂಡ್ಸ್. ನೋಡ್ರಿ, ಲೈಟ್ ಹಚ್ಕೊಂಡ್ ಕಣ್ ಕುಕ್ಕಾಗತ್ತಂತ ನೀವು ಸೈಲೆಂಟ್ ಅನ್ಕೊಂಡಿರಿ. ಆ ನೋ ಸೈಲೆಂಟ್ ರಿಯಾಕ್ಷನ್ ಭಾಳ ಕೆಟ್ಟ ಐತ್ರಿ.
ಒಂದ್ಸಲ ನಗುದ ವಿಡಿಯೋ ಮಾಡಿ ಹಾಕ್ತೇನ್ರಿ ಅಂತ ಹೇಳ.
ಹ್ಮ್ ಆಕಿ ನಗು ಗೊತ್ತಿಲ್ಲ, ವಿಡಿಯೋ ಮಾಡಾಕ್ತೇನ್ರಿ ನಿಮ್ಗ. ಆಟ ಆಗ್ಬಿಡ್ತಾ ಪಟ್ಟಿ ನಗ್ತಾಳ್ರಿ ಈಕಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಬಿದ್ದಿ ನೀನು ಬಾಯಾರ ಎಂತ
ಹಿಂಗ್ ಕುಂತಾಳ, ಹಿಂಗತ್ತ ಹಿಂಗ ಹೆಂಗಿಲ್ಲ ರಿಯಾಕ್ಷನ್ ಕರಿ ನೈಟಿ.
ಆ ಬಿಲ್ಡಿಂಗ್ ಬಿತ್ತು ಬಿದ್ದು ಹೋಗತ್ ನಮ್ದು ಅಂತಾರ ಅವ್ರು. ಬರೀ ಸುಮ್ಮನೆ ಮುಚ್ಕೊಂಡ್ ಕುಂದ್ರು.
ಸುಮ್ಮ
ಹೆಂಗ್ ಹೊಡಿತನ ಗೊತ್ತೈತಿ ಆಕಿ.
ಯಾಕ?
ಮಧ್ಯಾಹ್ನ ಸೇರಿಸಿ ತಿರ್ಸ್ಕೋಬೇಕಿ ಕಡಿಂದ ಈಗ ಯಾಕೆ ಕುಡಿತಾರೆ ಅಲ್ಲಿ ನೋಡ್ರಿ ರಿಯಾಕ್ಷನ್.
ಆ ರೋಡ್ಗೆ ಹೋರ, ರೋಡ್ಗೆ ಬಡದಾಡಕ್.
ಹೆಂಗ್ ಬಂದೇವ ಪೈಖಾನಿ ಒಳಗೇನ?
ಕರಿ ಹೇಳದ ಕರಿ ಮಾಡಿದ್ ಭಾಳ ಆಗೈತೆ ತಡಿಲ ತಿಂಡಿ ಅಂತ.
ಯಾಕ?
ಪೈಖಾನ್ಯಾಗ ತಿಂಡಿ ಭಾಳ ಆಗೈತಿ ನಿಮಗ್ ಖಾರ ತುಂಬಿಕೊಟ್ಟ.
ಕೊಟ್ಕೊಂಡ್ ಮಕ್ಕೊಂಡ್ ಬಂದ.
ಮೆಣ್ಸಿನ್ಕಾಯಿ ಮೂರು ಮುಗ್ನಾಗತ್ತು.
ಮೆಣಸಿನ್ಕಾಯಿ ಮುರಿದು ಮುಗಿಯ ತುರ್ಕೋದು.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾ ಕ್ಯಾಮ್ರಾ ಮಾಡಂಗ್ ನೋಡ್ರಿ ಎಷ್ಟು ಒದ್ದಾಡತ್ತೀನಿ.
ಅಯ್ಯೋ
ಮಕ್ಕೋದೈತ್ರಿಪ್ಪ ಇನ್ನ.
ತೋರ್ಸ್ ಮತ್ತೆ ಮತ್ತೆ ಅರ್ಬಿ ಯಾವ ತೋರಿಸಿದ್ದ?
ಹಾ
ಮತ್ತೆ ಅರ್ಬಿ ತೋರ್ಸು.
ತಡಿಯಾ, ಇಲ್ಲಿದಾವ ನೋಡ್ರಿ, ಇಷ್ಟೆಲ್ಲ ಅದಾವ್ರಿ.
ಇವನು ಯಾವ ಅಂತ ಫಸ್ಟ್ ನಿನ್ನ ನೋಡ್ಗಿಡ.
ತಡಿಯಾ,
ಒಂದು ಅರ್ವಿ ಸೆಕ್ಷನ್ ಒಂದು ವಿಡಿಯೋನ ಮಾಡ್ಬಿಡ್ರಿ, ಸ್ವಲ್ಪ ಚಲೋ ಬರ್ತೈತಿ.
ಅಲ್ಲ ನಿಂದ ಯಾಕ ಈದ ಈದ ನಿನ್ ತುಂಬೈತೆ ಇದು?
ನಾನು ಅಲ್ಲ, ನಂದು ಕೆಳಗಿನಷ್ಟ.
ನಂದ್ ಬರೀ ಇದು ಇಷ್ಟ ತುಂಬಿಲ್ಲ ಇನ್ನ. ಮಡಿ ಚಿನ್ನ ಇಟ್ರ ನಂದ ಇನ್ನ ಕಡಿಮೆ ಆಗ್ತದ.
ನಾ ಯಾರು ಎಟ್ಟ ಹಚ್ಚ ನೋಡು ಅಂತ ಅಯ್ಯೋ ಹಳೆ ಅರ್ವಿ ಅವ.
ನೀನು ಅರ್ಬಿ ನೀನು ಅರ್ಬಿ ತೋರ್ಸು ಗಿಡ್, ನೀನು ಅರ್ಬಿ ತೋರ್ಸು.
ಮಾಡಿಲ್ಲ, ತೋರಿಸ್ತೀನಿ.
ಅದು ಒಂದು.
ಒಮ್ಮೆ ಎರಡ ಸಲ ಹಾಕೊಂಡು ಪ್ಯಾಂಟ್ ಪಟ್ ಅಂತ ಹರಿತಾವ, ಏನ ಮಾಡ್ತಾನ.
ಇದ ನಿಂದ,
ಹ್ಞೂ
ಇದು ನಂದು.
ಹಾಂ
ಈಗಲ್ಲೇ ಎಷ್ಟು ಅದಾವ ಪ್ಯಾಂಟ್? ಮತ್ತೊಂದು ಪ್ಯಾಂಟ್ ತೊಗೊಂಬಂದೆ.
ಹಾ, ಅದೇ ಹೇಳ್ತಾನಲ್ಲೇ, ಪಟ್ ಅಂತ ಹರಿತಾವ, ಪಟ್ ಅಂತ ಅರ್ತಾವ ಅವನು.
ಅಲ್ಲಿದ್ದು ಗಿಡ್ಡು.
ಏ ನನಗಲ್ಲ ಅದ ಕರೆಪ್ಪ.
ಕರಿಯಾ ನಿನ್ ಮಾರಿ ನೋಡ್ಕೊ ಕರಿಯ.
ಏಯ್ ನೆಟ್ಟಗ ಮಾತಾಡ್ರೆ.
ಮತ್ತೆ ಯಾಕ ನಿಂದ
ಹ್ಞೂ ನಿಮ್ಮ ಅವ್ವ ತೋರ್ಸು ಪಾಪ ಅಂದ್ರೆ.
ಜಾಸ್ತಿ ಇದಲ್ರಿ ಯಾವ?
ಕರಿಯ.
ಏ ಯಾವ ಬೇ ಅದು ಬಿಳಿದು
ಇದು ಯಾವ್ದು ಈಗ ಮೊನ್ನೆ ತೊಗೊಂಬಂದಿಲ್ಲ? ಮೊನ್ನೆ ಎಷ್ಟು ಅದಾವ ಈಗ? ಇಲ್ಲಿ ಒಳಗೆ ಅದಾವಲ್ಲ, ಹದಿನಾರು ಅದಾವ.
ಯಾರ್ದು ಇದು? ಯಾರ್ದು ಇದು?
ಓ
ಯಾರ್ದು ಇದು? ನಂದು ಬೇ, ನಾಳೆ ಹಾಕೊಳಕ ಬಂದ ತಗೊಂಡೆ ನಾನು.
ನಿನ್ನ ಬಂದ್ರ ಹಾಕೊಂಡ್ಬಿಟ್ ನೀ ದೊಡ್ಡದಾಯ್ತು.
ಯಾಕೆ ಅದಾವಲ್ಲಿ ಎರಡು ಡ್ರೆಸ್ ಅದಾವ ಒಳಗದ, ಇನ್ನೂ ಎರಡು ಡ್ರೆಸ್ ಅದಾವ ಮುಂದೆ ಹೋತ್ರಿಗೆ. ಇಲ್ಲಿ ಹದ್ನಾ ಎಂಟು ಒಂದು ಎಂಟು ಎಂಟರಿಂದ ಒಂಬತ್ತು ಅದಾವ. ಮೊದಲಿನ ಮೈಸೂರಾಗಿನೂ ಆರ, ಇಲ್ಲೂ ಇಲ್ಲಿ ಬಂದ್ಮ್ಯಾಲ ಐದು
ನಮ್ಮಮ್ಮ ಪ್ರೀತಿಯಿಂದ ಏನದು?
ಇಲ್ಲಿ ಕ್ಯಾ ಏ ಯಾಕ ಇಲ್ಲಿ ಕ್ಯಾಮ್ರಾ ತಿರುಗಿಸಿಲ್ಲ?
ತಗೊಂಡಿದ್ದೀನಿ.
ಎಲ್ಲಾರ ಮನ್ಯಾಗ ಗಾಡಿ ಮನಿ ಅಂತ ಹೊಡ್ದಾಡಕತ್ರ, ಮನ್ಯಾಗ ಹೊಡ್ದಾಡಕತ್ತೀರ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗ ವೆಯ್ಟ್ ಮಾಡ್ಬೇಕು.
ಹಾಕೊಳಕ್ ಬರ್ತಾವ,
ಏನ್ ಮಾಡಕ್ ಬರ್ತಾವ?
ಹಾಕೊಳಕ್ ಬರ್ತಾವ, ಹಾಕೊಳಂಗದಾವ ಪ್ಯಾಂಟ್ಗಳು. ಮತ್ತೆ ಉಳ್ದಾರು
ಯಾರಿ ನಿನಗ?
ಐ ದೊಡ್ಡದೈತ್ ಬೇ, ಹಾಕೊಂಡ್ ನೋಡ.
ಆಕೆ ಹಾಕೊಂಡ್ರ ನನಗೆ ಹಾಕಿವ, ನಾ ಹಾಕೋದಿಲ್ಲ, ಈಕಿ ಮುಟ್ಟೋಲ್ಲ ಅಂತಾಳ ಆಕೆ.
ಯಾರಕಿ?
ಈಗದ ಈ ಈಕಿದ ಈಗ ಹಾಕೊಂಡ್ರ ಹೊಸ ಡ್ರೆಸ್ ಆರ್ಡರ್ ಮಾಡ್ತಾಳ ಈಕಿ.
ಏನ್ ಮಾಡ?
ನಾ ಮಾಡಿಲ್ಲ ಅಂದಿದ್ದೆ, ಅದು ಕರೆ ಅದ ಮಾಡಿಲ್ಲ ಅನ್ನ.
ಮಾಡಿ ಒಂದ್ಸಲ ಮಾಡಿಲ್ಲ.
ಯಾರು ಶಬ್ದ ಯಾವ ಮಾಡ್ಯಾನ?
ಓ ಯಾವ್ದು ಹೇಳಿದೆ ಒಲಿ ಬಾ. ಆ ಮಧ್ಯಾಹ್ನ ಸೇರಿ ಬೀಳ್ತದಪ್ಪ ಈಗ, ಹೆಂಗ ಬೀಳ್ತದ ಗೊತ್ತದ?
ನೀ ಅರ್ಬಿ ತೋರ್ಸ್, ನೀ ಬಡ ಬಡ ಅರ್ಬಿ ತೋರ್ಸ.
ಮಡ್ಚಿಡತ್ತೀನಿ ತಡಿ
ನೀ ಮರ್ಸುತ್ತೆ ತೋರ್ಸಲ್ಲ, ಅರ್ಬಿ ತೋರ್ಸೆ. ಮತ್ತೆ ಯಾವ್ದಾದ
ತಡ್ರಿ, ಒಂದೇ ಒಂದೇ
ಅವ ಹೆಂಗ್ ಮಡ್ಚಿರ್ತಾನಲ್ಲ ಸುತ್ತ.
ತಡಿ ಬಾ. ಇದಂದ ಇಲ್ಲಿ ಮೂರು ಪ್ಯಾಂಟ್ ಅದ.
ಯಾವ್ದು ನೋಡ್ಬೇಕು? ಮೂರ್ ಪ್ಯಾಂಟ್ ತಗೊಂಡ ನೋಡಿ. ಯಾವ್ದ ಯಾವ ಬೇ?
ಏ ಸುಮ್ಮನೆ ಮತ್ತ ಇಲ್ಲಿ ನೋಡಿ ಇಲ್ಲಿ.
ನೋಡ್ ಮತ್ತೆ ಯಾಡ ಅಂತಂದು.
ಏ ಯಾ ನೈಟ್ ಪ್ಯಾಂಟ್ ಯಾವ
ನಿನ್ನೆ ಒಂದ ಅಂದಿಲ್ಲ ಗಂಡಿಗೆನಿ.
ಏನದ?
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಯಾ ಯಾಡದೆ ಯಾಡ ಯಾಡ ಪ್ಯಾಂಟ್ ಐತಿನ.
ಅದ ಹಂಗೇನ ಇದಕ್ಕದ ನಿನಗ? ನಿನ್ನ ಜಾಡನ ತಗೊಂಡಿನ ಲಗಾಜ ಬಿಡ್ತೀನಿ ನೆಲ ಬಿಟ್ಟು ಹೇಳಂಗ ನಿನ್ನ ಕಕ್ಕೆ.
ಏಯ್
ಕಾಡು ಕುದುರೆ ಓಡಿ ಬಂದಿತ್ತ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಸುಮ್ ಕರಿವಾಳ ಯೋಚೆ ಯಾಕೆ ಸರ್.
ಇವು ಮೂರ, ಇದೊಂದ ಇದೊಂದು ಬನೇನ,
ಯಾಕೆ ಚಿಗಿತಿ ಹಂಗ?
ಹ್ಮ್
ಇದೊಂದು ನೂರು ರೂಪಾಯಿ ಟಿ ಶರ್ಟ್, ಇದೊಂದು ನೂರು ರೂಪಾಯಿ ಟಿ ಶರ್ಟ್.
ಹ್ಮ್
ಹ್ಞೂ, ಇವು ಗೊತ್ತಿಲ್ಲ.
ನೂರು ರೂಪಾಯಿ ಅಂತ ಬಾಯಾಗನ ಹಾಲು ಕೊಟ್ಟು ತೊಗೊಂಡು
ಬಾ ತೋ, ನೋಡು ಬಾ ತೋ.
ನೂರು ರೂಪಾಯಿ ಅಂತ
ಒಂದ್ ನೂರ ಒಂಬತ್ತು ರೂಪಾಯಿ ನೋಡಬೇ,
ನೋಡೋದು.
ನೋಡ್ತೀನಿ ತೋ.
ಒಂದ್ ನೂರ ಒಂಬತ್ತು ರೂಪಾಯಿ.
ಒಂದು ಆರು ಏಳು ಸಾವಿರ ರೂಪಾಯಿ ಬಡ್ದು ಕೇಸ್ ತೊಗೊಂಬಂದು ಕೇಶ್.
ಇಲ್ಲ ನೋಡಿಂದ ಮುನ್ನೂರು ರೂಪಾಯಿ. ಎಲ್ಲೋ ತಂದು ನೂರು ರೂಪಾಯಿ ಇತ್ತಲ್ಲ, ಕನ್ಫ್ಯೂಸ್ ಆಗಿ.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇವೆರಡಲ್ಲ, ಇವೆರಡ ಅದೊಂದು ಪ್ಯಾಂಟ್ ಉಳಿದಿದ್ದು.
ಹ್ಞೂ, ಬನ್ನೇನು ಮಾಡಿಲ್ಲ.
ಊಟ ಹಾಂ ಮಾಡ್ಬೇಕು ನಾವು
ಹ್ಞೂ, ಮಕ್ಕು.
ಈಗ. ನನ್ನ ಅದು ನೀನು ಹ್ಞೂ ಬಾಯ್.
ಹಾಂ, ಅದು
ನಂದು ನಂದು ಪಾಳೆ ನಂದು ಯಾವ ನಾ ಏನು ತಗೊಂಡಿಲ್ಲ ಅರ್ಬಿದ, ನಾ ಅರ್ಬಿನ ತಗೊಂಡಿಲ್ಲ.
ನನಗೆ ತೋರಿಸ್ಬೇಡ, ನನ್ನ ತಲೆ ಕೆಡ್ತತಿ, ಮುಚ್ಕೊಂಡು ಇಡು.
ಹಂಗಂದಿಲ್ಲ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಾ ಇಷ್ಟ ತಗೊಂಡಿದ್ರಿ, ನಾ ತೋರ್ಸಾಕದ ನಮ್ಮ ತಿಳಿಗತ್ತದ ಲಾಗ್ನಾಗ ನೋಡ್ಯಾವ ಇಟ್ಟ ತಗೊಂಡೆ ಅದು.
ಲಾಗ ಪೂರ್ತಿ ನೋಡ್ಬೆ, ಏಳು ಸಾವಿರ ಇಲ್ಲ, ನಾಲ್ಕು ಸಾವಿರ ರೂಪಾಯಿ ಐತೆ ನೋಡ್ಬೇಕು.
ನಿನ್ನೆ ನೈಟಿ ಕೇಳಕ್ಕೆ ಹೊರ ಎಂಟುನೂರು ರೂಪಾಯಿ ಅಂದ್ರೆ ಆಕಿ ಎಂಟುನೂರು ರೂಪಾಯಿ ಒಂದು ನೈಟಿ ಎಂಟುನೂರು ರೂಪಾಯಿ ಕೊಡ್ದೇವು. ಅದು ಹೊರಬಿದ್ದು ಬರಲಿಲ್ಲ ಅಂಗಡಿಯಿಂದ. ಒಂದು ನೈಟಿ ತೊಗೊಲಿಲ್ಲ ನಾನು. ತೊಗೊಂಡು ಬಂದಾರ ಅವ್ನು ಕೈ ಚೀಲ ತುಂಬ ಅರ್ಬಿ ತುಂಬ್ಕೊಂತ ನೋಡಿ.
ಕಾಲ್ ಬೇ ನಿನಗೆ ತಗೊಂಬರ್ಬೇಕಿಲ್ಲಿ.
ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಬಿಟ್ಟೆ.
Thank you friends, thank you so much friends. ಮುಂದಿನ ವ್ಲಾಗ್ದಾಗ ನಮ್ಮ ಓನ್ ಶಾಪಿಂಗ್ ಡೇ ನಡೀತೈತ್ರಿ.
ಇಲ್ಲ ಅಂದ್ರ ಇದ ಬೆಳತನ ನಡಿತೈತ್ರಿ ಇದ.
ಅಲ್ಲಿ ಆಕಿ ಚೌಕಾಸಿ ಅಲ್ಲಿ ಚೌಕಾಸಿ ನಡೀತೈತ್ರಿ, ನೋಡೋಣ್ರಿ. ನೆಕ್ಸ್ಟ್ ವ್ಲಾಗ್ದಾಗ ನಮ್ಮ ಓನ್ ಶಾಪಿಂಗ್ ಕರ್ಕೊಂಡು ಹೋಗ್ರಿ ಅಲ್ಲಿ. ಏ ಇದನ್ ಸರಿ ಏನ್ ಸರಿ ಎಷ್ಟೈತಿ ಏನ್ ಅಂತಿಕಾರಿ ಅಡ್ಡು ಒಳಗಾರ ಬರ್ತಾರೆ, ಏನ್ ಮಾಡ್ತಾರ ನೋಡೋಣ್ರಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ.
ಯವ್ವ, ಆಟೋದಾಗ ಮನೆ ಹಂಗದ.
ಹುಬ್ಳ್ಯಾಗ ಹೆಂಗ್ ಬೇಕು ಆಟೋದಾಗ ಹಿಂಗ್ ಹೋಗಾಗ. ಏ ಸರಿ ಅಪ್ಪ ಸರಿ.
ಇಲ್ಲ ಇಲ್ಲಿ ಬಂದಾನ್ರಿ ಪಾಪ. ಏ ಸರಿಪ್ಪ, ಏ ನಾವ್ ಎಲ್ಲಿ ಹೋಗ್ರಿ ಸರ್? ನಾವ್ ಸೀದಾ ಹೊಂಟೇವಲ್ರಿ. ಸರಿ ಸರಿ, ತೆಗಿಯೋದು ಗಾಡಿ.
ಆ ಕಾಯಿಪಲ್ಲೆ ಮಾಡಾರ ಮಾರಾರಿಗೆ ಹಂಗ ಮಾಡ್ತಾರ.
ಹೆಂಗೆ ನೀನು?
ಆಯ್ತಾ? ಏ ಒಂದ್ಸಲ ಯಾರು ಅರ್ಥವಲ್ಲ ಬ್ಯಾಡಲ್ಲ.
ಯಪ್ಪ, ವೆರಿ ಡೇಂಜರ್ ಅನ್ಕೊಂಡಿದ್ದು ಇಲ್ರಿ guys. Thank you so much ರೀ. ಮತ್ತೆ ನೆಕ್ಸ್ಟ್ ಸಿಗ್ರಿ. ಟಾಟಾ, ಬಾಯ್ ಬಾಯ್ ರೀ.
ಊಟ ಮಾಡಿ ಮಕ್ಕೋರಿ.
Thank you ರೀ.